ನಮಸ್ಕಾರ ಸ್ನೇಹಿತರೆ, Vivara YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಿಮಗೆ ಗೊತ್ತಾ, ಇದೇ ಸೆಪ್ಟೆಂಬರ್ 28ಕ್ಕೆ ವಿಶ್ವ ರೇಬೀಸ್ ದಿನಾಚರಣೆ. ಅಂದಮೇಲೆ ರೇಬೀಸ್ ಬಗ್ಗೆ ಮಾಹಿತಿ ನಿಮಗೆ ನಾವು ಕೊಡದಿದ್ರೆ ಹೇಗೆ ಹೇಳಿ? ಹೇಳಿ ಕೇಳಿ ನಮ್ಮ ಸುತ್ತಮುತ್ತ ಬೀದಿ ನಾಯಿಗಳಿಗೆ ಬರವಿಲ್ಲ. ಅವುಗಳಿಗೆ ಯಾರಿಗೆ ಕಡಿಬೇಕು ಯಾರಿಗೆ ಕಡಿಬಾರ್ದು ಅನ್ನೋದು ಗೊತ್ತಿಲ್ಲ. ಕಡಿಸಿಕೊಂಡ ನಮಗೆ ಯಾಕೆ ಇಂಜೆಕ್ಷನ್ ಹಾಕಿಸ್ಕೋಬೇಕು ಅನ್ನೋದು ಕೂಡ ಗೊತ್ತಾಗಬೇಕಲ್ವಾ? ಅದಕ್ಕೆ ಈ ವಿಡಿಯೋ ಸೇವ್ ಮಾಡ್ಕೊಳ್ಳಿ. ಜೊತೆಗೆ ಯಾರ್ಯಾರಿಗೆ ರೇಬೀಸ್ ಕಂಟಕ ಇದೆ ಅವರಿಗೆ ಶೇರ್ ಮಾಡಿ. ಹಾಗಾದರೆ ಮತ್ತೆ ಆಗ್ತಡ ರೇಬೀಸ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಮನುಷ್ಯನ ಜೀವ ವಿಕಾಸದ ಹಾದಿಯಲ್ಲಿ ಅತ್ಯಂತ ಹಳೆಯ ರೋಗಗಳ ಪಟ್ಟಿ ಮಾಡಿದ್ರೆ ಅವುಗಳಲ್ಲಿ ಹೆಚ್ಚಿನವು ವಿಜ್ಞಾನ ಬೆಳೆದಂತೆ ಹಾಗೆ ರೋಗಗಳಿಗೆ ಲಸಿಕೆ ಸಿಕ್ಕಂತೆ ನಮ್ಮ ಇತಿಹಾಸದಿಂದನೇ ಕಣ್ಮರೆಯಾದವು. ಉದಾಹರಣೆಗೆ ಪ್ಲೇಗ್ ಮತ್ತು ಪೋಲಿಯೋ. ಆದರೆ ಕೆಲವು ರೋಗಗಳು ಮಾತ್ರ ಮುಂಜಾಗೃತಾ ಲಸಿಕೆ ಇದ್ರೂ ಕೂಡ ನಮ್ಮ ಅಜಾಗರೂಕತೆಯಿಂದ ನಮ್ಮ ನಡುವೆ ವೈದ್ಯಕೀಯ ರಂಗಕ್ಕೆ ಸವಾಲಾಗಿ ನಿಂತಿದೆ. ಹುಚ್ಚು ನಾಯಿ ರೋಗ ಅಥವಾ ರೇಬೀಸ್. ಸ್ನೇಹಿತರೆ, ಆಗಲೇ ಹೇಳದಂತೆ ಈ ರೋಗ ಇಂದು ಮೊನ್ನೆಯದಲ್ಲ. ಇತಿಹಾಸದ ಪುಟ ತಿರುವಿದ್ರೆ ಈ ರೋಗ ನಮ್ಮನ್ನ ಕ್ರಿಸ್ತಪೂರ್ವ 4000 ವರ್ಷಕ್ಕೆ ಕರ್ಕೊಂಡು ಹೋಗುತ್ತೆ. ಅರ್ಥಾತ್ ನಮಗೆ ತಿಳಿದಂತೆ ರೇಬಿಸ್ ಜೊತೆ ಮಾನವನ ಸಂಘರ್ಷಕ್ಕೆ ಸುಮಾರು 6000 ವರ್ಷಗಳಿಗೂ ಹೆಚ್ಚಿನ ಇತಿಹಾಸವಿದೆ. ಈಗಿನ ಇರಾನ್, ಟರ್ಕಿ ಹಾಗೂ ಸಿರಿಯಾದ ಭಾಗಗಳನ್ನು ಒಳಗೊಂಡಿದ್ದಂತಹ ಇಂದಿನ ಮೆಸೊಪಟೋನಿಯಂನ ಕ್ರಿಸ್ತಪೂರ್ವ 1930ರ ಒಂದು ಶಾಸನ ರೇಬಿಸ್ ರೋಗಗ್ರಸ್ತ ನಾಯಿ ಇತರ ಜನರಿಗೆ ಕಡಿದ್ರೆ ನಾಯಿಯ ಯಜಮಾನನಿಗೆ ವಿಪರೀತ ದಂಡ ಹಾಕಲಾಗುತ್ತೆ ಅಂತಿತ್ತು. ಅದರರ್ಥ 4000 ವರ್ಷಗಳ ಹಿಂದೆನೆ ರೇಬಿಸ್ ರೋಗ ಜನಸಾಮಾನ್ಯರ ನಡುವೆ ಹಾಸುಹೊಕ್ಕಾಗಿತ್ತು ಅಂತ. ಹೌದು, ಈ ರೋಗಕ್ಕೆ ರೇಬಿಸ್ ಅನ್ನುವ ಹೆಸರು ಹೇಗೆ ಬಂತು ಅನ್ನೋದು ಇನ್ನೊಂದು ಕುತೂಹಲ ಇಲ್ಲಿ. ಲ್ಯಾಟಿನ್ ಭಾಷೆಯ ರಬೇರೆ ಅಂದರೆ ದಂಗೆ, ಹಾಗೆ ಸಂಸ್ಕೃತದ ರಬಸ್ ಈ ಪದಗಳಿಂದ ರೇಬಿಸ್ ಎಂಬ ಪದ ಹುಟ್ಕೊಳ್ತು ಅಂತೇಳಿ ಇತಿಹಾಸಗಾರರು ಗುರುತಿಸ್ತಾರೆ. ಹಾಗೆ ರೇಬಿಸ್ಗೆ ಕಾರಣವಾಗುವ ಲೈಸಾ ವೈರಸ್ನ ಹೆಸರು ಪುರಾತನ ಗ್ರೀಕರ ಹಿಂಸೆಯ ಪದವಾಗಿದ್ದ ಲಿಸಾ ಅನ್ನೋದ್ರಿಂದ ಹುಟ್ಕೊಳ್ತು. ಬರೀ ಹಿಂದಿನದೇ ಹೇಳ್ಬೇಡ ಗುರು, ಮ್ಯಾಟ್ರಿಕ್ ಬಾ ಅಂತೀರಾ? ಸ್ನೇಹಿತರೆ, ಹುಚ್ಚುನಾಯಿ ರೋಗ ಅಥವಾ ರೇಬಿಸ್ ಹೇಗೆ ಹರಡುತ್ತೆ ಅನ್ನುವ ಮಾಹಿತಿ ಇದೆಯಾ? ಹೆಸರು ಹೇಳುವ ರೀತಿ ಬರೀ ನಾಯಿ ಮಾತ್ರ ಅಲ್ಲ, ನಮ್ಮ ನಡುವಿನ ಸಾಕು ಪ್ರಾಣಿಗಳಾದ ಬೆಕ್ಕು, ಕುರಿ ಹಾಗೂ ಹಸು ಯಾವುದರಿಂದ ಬೇಕಾದರೂ ಈ ರೋಗ ಹರಡಬಹುದು. ಬರೀ ಮನುಷ್ಯರಿಗೆ ಮಾತ್ರ ಈ ರೋಗ ಹರಡುತ್ತಾ ಅಂದ್ರೆ ಅದು ತಪ್ಪು. ರೋಗ ಪೀಡಿತ ಯಾವುದೇ ಪ್ರಾಣಿ ಆರೋಗ್ಯವಂತ ಇನ್ಯಾವುದೇ ಪ್ರಾಣಿಗೆ ಕಚ್ಚಿದ್ರೆ ಬಾಯಿಯ ಜೊಲ್ಲಿನಲ್ಲಿನ ಲೈಸ್ ವೈರಸ್ನಿಂದ ಇದು ಹರಡುತ್ತೆ. ನಮ್ಮಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚು. ಹಾಗಾಗಿ ರೋಗ ಹರಡುವಲ್ಲಿ ನಾಯಿಗಳ ಪಾತ್ರ ನಮ್ಮಲ್ಲಿ ಎಷ್ಟಿದೆಯೋ ಅಷ್ಟೇ ಪಾತ್ರ ಬೇರೆ ದೇಶಗಳಲ್ಲಿ ಬಾವಲಿಗಳ ರೂಪದಲ್ಲಿ ಇದೆ. ನಿಜ ಹೇಳಬೇಕಂದ್ರೆ ಸಂಶೋಧಕರ ಪ್ರಕಾರ ರೇಬೀಸ್ ಮೊಟ್ಟ ಮೊದಲಿಗೆ ಹರಡಿದ್ದು ಬಾವಲಿಗಳ ಪೂರ್ವಜರಿಂದಾನೆ. ರೇಬೀಸ್ ಜೊತೆಗಿನ ನಮ್ಮ ಸಂಘರ್ಷ ಒಂದು ಹಂತದಲ್ಲಿ ಆಶಾಕಿರಣವಾಗಿ ಬದಲಾಗಿದ್ದು ಕ್ರಿಸ್ತಶಕ 1885ರಲ್ಲಿ. ಲೂಯಿಸ್ ಪ್ಯಾಸ್ಚರ್, ಫ್ರಾನ್ಸ್ ದೇಶದ ಜೀವಶಾಸ್ತ್ರಜ್ಞ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಹಾಲು ಕೆಡದಂತೆ ಪ್ಯಾಶ್ಚರೀಕರಿಸುವ ವಿಧಾನ ಕೂಡ ಲೂಯಿಸ್ ಪ್ಯಾಸ್ಚರ್ನ ಒಂದು ಕೊಡುಗೆ. ಆತನ ನಿರಂತರ ಪ್ರಾಣಿಗಳ ಮೇಲಿನ ರೇಬಿಸ್ ವಿರುದ್ಧದ ಲಸಿಕೆ ಪರೀಕ್ಷೆಯ ಯಶಸ್ಸಿನಿಂದಾಗಿ 1885ರ ಜುಲೈ 6ರಂದು ರೋಗಪೀಡಿತ 9 ವರ್ಷ ವಯಸ್ಸಿನ ಜೋಸೆಫ್ ಮಿಸ್ಟರ್ನ ಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಮಾನವನ ಮೇಲೆ ರೇಬಿಸ್ ವಿರುದ್ಧದ ಲಸಿಕೆಯ ಪ್ರಯೋಗ ಮಾಡಲಾಗುತ್ತೆ. 11 ದಿನಗಳ ಅವಧಿಯಲ್ಲಿ 13 ಲಸಿಕೆ ಪಡೆದಂಥ ಆ ಬಾಲಕನ ಜೀವ ಜಗತ್ತಿನ ಕೋಟ್ಯಾಂತರ ಜೀವಗಳ ಆಶಾಕಿರಣವಾಗಿತ್ತು. ಅಲ್ಲಿಗೆ ಸಾವು ಖಚಿತ ಎಂಬಂತೆ ದುಸ್ವಪ್ನವಾಗಿ ಕಾಡುತ್ತಿದ್ದಂತಹ ಒಂದು ಮಹಾರೋಗ ವಿಜ್ಞಾನದ ವಿರುದ್ಧ ಮಂಡಿಯೂರಿತ್ತು. ಸ್ನೇಹಿತರೆ, ರೇಬಿಸ್ ರೋಗದ ಲಕ್ಷಣಗಳು ಹಾಗೂ ಲಸಿಕಾ ವಿಧಾನಗಳನ್ನು ತಿಳ್ಕೋಬೇಕಾದಾಗ ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದ್ರೆ, ರೇಬೀಸ್ನ ರೋಗ ಲಕ್ಷಣಗಳು ರೋಗದ ಕೊನೆಯ ಹಂತದವರೆಗೆ ಇದು ರೇಬೀಸೇ ಅಂತ ಗುರುತಿಸೋದಕ್ಕೆ ಕಷ್ಟವಾಗೋದು. ರೋಗ ಪೀಡಿತ ಪ್ರಾಣಿಯಿಂದ ಕಚ್ಚಿಸಿಕೊಂಡ್ರೂ ಸಹಿತ ರೋಗ ಸೂಚನೆಗಳ ಕಂಡುಬರುವಿಕೆ ಪ್ರತಿಯೊಬ್ಬರ ದೇಹದ ಪ್ರತಿರೋಧ ವ್ಯವಸ್ಥೆಯ ಮೇಲೆ ನಿಂತಿರುತ್ತೆ. ದೇಹದೊಳಗೆ ಸೂಪ್ತ ಸ್ಥಿತಿಯಲ್ಲಿರುವ ವೈರಸ್ ಹೆಚ್ಚಿನವರಿಗೆ ಕೆಲ ತಿಂಗಳುಗಳ ನಂತರ, ಮತ್ತೆ ಕೆಲವರಿಗೆ ವರ್ಷಗಳ ನಂತರ ರೋಗದ ಲಕ್ಷಣಗಳನ್ನು ತೋರಿಸೋದಿಕ್ಕೆ ಶುರು ಮಾಡುತ್ತೆ. ಮೊದಲಿಗೆ ತಲೆನೋವು, ಸುಸ್ತು, ಜ್ವರ, ಜೊಲ್ಲು ಸುರಿಸುವುದು, ನುಂಗಲು ತೊಂದರೆ, ನೀರಿನ ಭಯ, ಗಾಳಿಯ ಭಯ, ಕೋಮಾ, ಕೊನೆಗೆ ಸಾವು. ಹೌದು ಸ್ನೇಹಿತರೆ, ಸಾವು. ಅರೆ, ಅವಾಗ ಹೇಳಿದ ಲಸಿಕೆ ಕೆಲಸ ಏನು ಹಾಗಾದ್ರೆ ಅಂತ ಕೇಳಿದ್ರಾ? ಸ್ನೇಹಿತರೆ, ರೇಬಿಸ್ ವಿರುದ್ಧದ ಲಸಿಕೆ ರೋಗದ ಮುನ್ನೆಚ್ಚರಿಕೆ ಮಾತ್ರ, ಈಗಾಗಲೇ ರೋಗದಿಂದ ಬಳಲುತ್ತಾ ಇರೋರಿಗೆ ಅಲ್ಲ. ಅದಕ್ಕೆ ವಿಡಿಯೋದ ಮೊದಲನೇ ಹಂತದಲ್ಲಿ ನಾವು ಹೇಳಿದ್ದು ನಮ್ಮ ಅಜಾಗರೂಕತೆಯಿಂದ ಅಂತ. ನಾಯಿ ಮಾತ್ರ ಎಂಬ ಅಂಶವನ್ನ ಪಕ್ಕಕ್ಕಿಟ್ಟು ಯಾವುದೇ ಪ್ರಾಣಿ ಕಚ್ಚಿದ್ರೂ ಕೂಡ ರೇಬೀಸ್ ಲಸಿಕೆ ಪಡೆಯೋದು ಉತ್ತಮ. ಅದು ನಿಮ್ಮ ಸಾಕು ಪ್ರಾಣಿಗಳೇ ಆಗಿರ್ಬೋದು ಅಥವಾ ವನ್ಯ ಪ್ರಾಣಿಗಳು ಆಗಿರ್ಬೋದು. ವೈದ್ಯರಿಗೆ ಪ್ರಾಣಿಗಳ ಹಾವಭಾವಗಳ ವಿವರಣೆ ಕೊಡಲೇಬೇಕು. ಅದು ವೈದ್ಯರಿಗೆ ಪ್ರಾಣಿಗೆ ಈಗಾಗಲೇ ರೇಬೀಸ್ ಇತ್ತ ಅಂತ ಗುರುತಿಸೋದಕ್ಕೆ, ಇದ್ರೆ ಸಂಸ್ಥೆಗಳಿಗೆ ಹೇಳಿ ರೋಗಗ್ರಸ್ತ ಪ್ರಾಣಿಯಿಂದ ಇನ್ನಷ್ಟು ರೋಗ ಹರಡೋದನ್ನ ತಪ್ಪಿಸೋದಕ್ಕೆ ಸಹಾಯ ಆಗುತ್ತೆ. ರೇಬೀಸ್ ಲಸಿಕೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ ಸೋಂಕು ತಗುಲುವ ವಿರುದ್ಧ ಹೋರಾಡೋದ್ರಿಂದ ರೇಬೀಸ್ನಿಂದ ನೀವು ರಕ್ಷಣೆ ಪಡಿಬೋದು. ಇಷ್ಟೆಲ್ಲ ವಿಚಾರಗಳು ಇರುವ ರೇಬಿಸ್ ರೋಗವನ್ನು ತಡೆಗಟ್ಟೋದು ಹೇಗೆ ಅಂತ ನೋಡಿದ್ರೆ ಅದು ಕೂಡ ತುಂಬಾನೇ ಸಿಂಪಲ್. ಮೊದಲನೇದಾಗಿ ಸಾಕು ಪ್ರಾಣಿಗಳಿಗೆ ನಿಯಮಿತವಾಗಿ ಲಸಿಕೆ ಹಾಕಿಸಿ. ಜೊತೆಗೆ ನಿಮ್ಮ ಅಕ್ಕಪಕ್ಕದವರು ಹಾಗೂ ಸ್ನೇಹಿತರಿಗೆ ಕೂಡ ಲಸಿಕೆ ಹಾಕಿಸೋದಕ್ಕೆ ಪ್ರೇರೇಪಿಸಿ. ನಿಮ್ಮ ಸುತ್ತಮುತ್ತ ಬೀದಿ ನಾಯಿಗಳ ಸಂಖ್ಯೆಯನ್ನ ನಿಯಂತ್ರಣದಲ್ಲಿ ಇರುವಂತೆ ನೋಡ್ಕೊಳ್ಳಿ. ಸಾಕು ಪ್ರಾಣಿಗಳು ರೋಗಪೀಡಿತ ಪ್ರಾಣಿಗಳ ಸಂಪರ್ಕಕ್ಕೆ ಬಾರದಂತೆ ನೋಡ್ಕೊಳ್ಳಿ. ಬಾವಲಿಗಳ ಬಗ್ಗೆ ಎಚ್ಚರ ಇರಲಿ. ರೋಗಪೀಡಿತ ಯಾವುದೇ ಪ್ರಾಣಿಗಳು ಕಂಡು ಬಂದರೆ ಸ್ಥಳೀಯ ಸಂಸ್ಥೆಗಳಿಗೆ ತಿಳಿಸಿ. ನೆನಪಿರ್ಲಿ ಸ್ನೇಹಿತರೆ, ವಾರ್ಷಿಕವಾಗಿ ಜಗತ್ತಿನಾದ್ಯಂತ 60,000ದಷ್ಟು ಸಾವುಗಳು ಬರೀ ರೇಬಿಸ್ನಿಂದ ಆಗುತ್ತೆ. ಅವುಗಳಲ್ಲಿ ನಮ್ಮ ಭಾರತದ ಪಾಲೆಷ್ಟು ಗೊತ್ತಾ? 25,000, ಬರೋಬ್ಬರಿ 40%. ಲಸಿಕೆಯ ಮಹತ್ವ ಗೊತ್ತಿರದ ಪರಿಣಾಮ ಇದು. ಇದೇ ಸೆಪ್ಟೆಂಬರ್ 28ಕ್ಕೆ ವಿಶ್ವ ರೇಬೀಸ್ ದಿನಾಚರಣೆ. ನಮ್ಮ ಸುತ್ತಮುತ್ತ ಇರುವ ನಮ್ಮವರಿಗೆ ರೇಬೀಸ್ನ ಮಹತ್ವ ನಾವೇ ತಿಳಿಸ್ಬೇಕು ಅನ್ನೋ ಆಶಯ ಈ ವಿಡಿಯೋದು. ಹಾಗಾಗಿ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಕೊನೆಯದಾಗಿ, ಸಾಯುವಾಗಲೂ ಒಂದು ತೊಟ್ಟು ನೀರಿಗೆ ಹೆದರ್ಕೊಂಡು ಸಾಯೋದು ಯಾಕೆ ಅಲ್ವೇ? ಧನ್ಯವಾದಗಳು.